ಸ್ವರಚಿತ ಕವನ ವಾಚನ ಸರಪಳಿಯನ್ನು ಶ್ರೀ ಶ್ರೀಧರ ಬಾಣಾವರ ಅವರು ನನಗೆ ಮುನ್ನಾಯಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮನದ ಮಿಡಿತ. ಕುಳಿತೆ ನಾನು ಬರೆಯ ಕವನ, ಭೋರ್ಗರೆಯಿತೋ ಭಾವನೆ, ಏನು ಸಾಧಿಪೆ ಎಂದು ಕೂಗಿ ಗಹಗಹಿಸುತ್ತಲೊಂದು ಮನ, ಬರೆ ಸುಮ್ಮನೆ ಲೆಕ್ಕಣಿಕೆಯೇ ಹೇಳಿತ್ತಿನ್ನೊಂದು ಮನ. ನೆನಪಿನಾಳ ಮೀಂಟಿ ಹೃದಯ ಕಂಡಿತಲ್ಲಿ ತಂಗಿಯ, ಕೂಡಿ ಆಡಿ ಹಾಕಿ ಕೇಕೆ ಬೆಳೆದ ಮುದ್ದು ಭಂಗಿಯ. ಏನು ದಿಟ್ಟೆ ಏನು ಚುರುಕು ಜಡತೆ ನಾಚಿ ಜಾರಲು, ಸ್ನೇಹಶೀಲೆ ಸುಮತಿ ಸುಗುಣೆ ಹೆತ್ತೊಡಲಿನ ಕಣ್ಮಣಿ. ಉತ್ಸಾಹ ಚಿಲುಮೆ ಪುಟಿಯುತ್ತಿರಲು ಕಾಲಚಕ್ರ ಉರುಳುತ್ತಿರಲು, ಯಾರ ದೃಷ್ಟಿ ಯಾರ ಶಾಪ ಎಂಥ ವ್ಯಾಧಿ ತಗುಲಿತೋ, ಗರಬಡಿಸಿದೆ ನಿನ್ನ ಮೌನ ಕರುಳು ಕಿತ್ತು ಬರುತ್ತಿದೆ. ಕವಿದು ಮಂಕು ಮನದ ತುಂಬ ಕೊರೆವ ನೋವು ಅನುದಿನ, ಬಲ್ಲೆವೆಂತು ವಿಧಿಯ ನಿಯಮ ಬಾಳ ತಿರುವು ಅನಿರೀಕ್ಷಿತ. ಸಾಲು ಸಾಲು ನೋವು ತುಂಬಿ ಬರೆದೆ ನಾನು ಮೊದಲ ಕವಿತೆ, ಉಕ್ಕಿ ಬಂದ ಮನದ ಅಳಲು ಬರಸಿತೇನು ವ್ಯಥೆಯ ಕವಿತೆ. ಸ್ವರಚಿತ ಕವನ ವಾಚನ ಸರಪಳಿ.